ನಿಮ್ಮ ಪಾದವನ್ನ ತೊಳೆಯೋದಕ್ಕೆ ಗಂಗಾ ಮಾತೆ ಬಂದಿದ್ದಾಳೆ. ಪ್ರವಾಹ ಪೀಡಿತ ಸಂತ್ರಸ್ತರಿಗೆ ಉತ್ತರ ಪ್ರದೇಶ ಸಚಿವ ಹೇಳಿದ ಮಾತಿದು. ಗಂಗಾ ಮಾತೆ ನಿಮ್ಮನ್ನ ಸ್ವರ್ಗಕ್ಕೆ ಕೊಂಡೊಯ್ತಾಳೆ ಅಂತ ಸಚಿವರು ಹೇಳಿದ್ದಾರೆ. ಪ್ರವಾಹ ಬಂದು ಜನರು ಸಂಕಷ್ಟದಲ್ಲಿದ್ರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಉಡಾಫೆ ಉತ್ತರವನ್ನ ನೀಡ್ತಾ ಇದ್ದಾರೆ ಸಚಿವರು. ನಮಸ್ಕಾರ. ಉತ್ತರ ಪ್ರದೇಶದ ಕೆಲವು ಭಾಗಗಳಲ್ಲಿ ವಿಶೇಷವಾಗಿ ಗಂಗಾ ನದಿಯುದ್ದಕ್ಕೂ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿದೆ. ಪ್ರವಾಹ ಪೀಡಿತ ಕಾನ್ಪುರ ದೇಹತ್ಗೆ ಪರಿಶೀಲನೆಗೆ ತೆರಳಿದ ವೇಳೆ ರಾಜ್ಯ ಕ್ಯಾಬಿನೆಟ್ ಸಚಿವ ಸಂಜಯ್ ನಿಶಾದ್ ನೀಡಿರೋ ವಿವಾದಾತ್ಮಕ ಹೇಳಿಕೆ ಇದೀಗ ತೀವ್ರ ಟೀಕೆಗೆ ಗುರಿಯಾಗಿದೆ. ಹೌದು, ಕಾನ್ಪುರದ ದೇಹತ್ ಜಿಲ್ಲೆಯ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ನೀಡಿದ ಉತ್ತರ ಪ್ರದೇಶದ ಸಚಿವರು ಗಂಗಾಮಾತೆ ನಿಮ್ಮ ಪಾದಗಳನ್ನ ತೊಳೆಯೋದಕ್ಕೆ ಬಂದಿದ್ದಾಳೆ, ಆಕೆಯ ದರ್ಶನದಿಂದ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಬೇಜವಾಬ್ದಾರಿ ಹೇಳಿಕೆ ನೀಡೋ ಮೂಲಕ ಭಾರಿ ಟೀಕೆಗೆ ಗುರಿಯಾಗಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಪರಿಹಾರ ಕಾರ್ಯಗಳ ಮೇಲ್ವಿಚಾರಣೆ ಜವಾಬ್ದಾರಿಯನ್ನ ನಿಷಾದ್ ಅವರಿಗೆ ವಹಿಸಲಾಗಿತ್ತು. ಕಾನ್ಪುರ್ ದೇಹತ್ನ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿಯನ್ನ ನೀಡಿದ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ತಮ್ಮ ಸಂಕಷ್ಟವನ್ನ ಸಚಿವರಿಗೆ ಹೇಳಿದ್ದಾರೆ. ಈ ವೇಳೆ ಸಚಿವ ಸಂಜಯ್ ನಿಷಾದ್, ನೀವು ಗಂಗೆಯ ಮಕ್ಕಳು, ಗಂಗಾ ನದಿ ನಿಮ್ಮ ಪಾದಗಳನ್ನ ಸ್ವಚ್ಛಗೊಳಿಸೋದಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾಳೆ, ಇದು ನಿಮ್ಮನ್ನ ನೇರವಾಗಿ ಸ್ವರ್ಗಕ್ಕೆ ಕರೆದೊಯ್ಯುತ್ತೆ ಅಂತ ಪ್ರವಾಹ ಪೀಡಿತ ಗ್ರಾಮಸ್ಥರಿಗೆ ಈ ಮಾತುಗಳನ್ನ ಹೇಳಿದ್ದಾರೆ. ಉತ್ತರ ಪ್ರದೇಶದ ಸಚಿವ ಸಂಜಯ್ ನಿಷಾದ್ ದೇಹತ್ ಜಿಲ್ಲೆಯ ಭೋಗ್ನಿಪುರ ಪ್ರದೇಶದ ಪ್ರವಾಹ ಸಂತ್ರಸ್ತರಿಗೆ ಹೇಳಿರೋ ವಿಡಿಯೋ ಮಂಗಳವಾರ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ.
छाती से पानी हो जाता है उस मकान तक आगे तक।
चलो, गंगा मैया गंगा पुत्रों का पांव धुलने के लिए आती है।
कौन लेके आ रहा है? वो बात सही है।
गंगा के पुत्र सीधे स्वर्ग जाते हैं, गंगा जी को पाते हैं।
ऐसी भी इधर कोई मकान नहीं है, सब जाते हैं, सब नीचे धंस जाते हैं सब।
समझ गए ना? और विरोधी विरोधी लोग आप लोगों को धुलते उल्टा पड़ाते हैं, समझ गए? आइए, सब आके है तो देखो गंगा जी आ जाती है तो गेहूं कैसा होता है, है कि नहीं है? तुम्हारा दर्द तो रहता है 3 महीने।
ತಮ್ಮ ಮನೆಗಳನ್ನ ಕಳೆದುಕೊಂಡು ಪ್ರವಾಹ ಸಂತ್ರಸ್ತರು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ತಮ್ಮ ಅಳಲನ್ನ ಸಚಿವರ ಮುಂದೆ ತೋಡ್ಕೊಂಡಾಗ ಸಚಿವರು ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳನ್ನ ನೀಡಿದ್ದಾರೆ. ಇಡೀ ಪ್ರದೇಶನೇ ಮುಳುಗಿದೆ, ನಮ್ಮ ಮನೆಗಳು ಕುಸ್ತಿದಾವೆ, ಎಲ್ಲಿಗೆ ಹೋಗ್ಬೇಕು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಸಚಿವರಿಗೆ ಸಂತ್ರಸ್ತರು ತಮ್ಮ ನೋವನ್ನ ಹೇಳ್ಕೊಂಡಿದ್ದಾರೆ. ಸಚಿವರು ಸ್ಥಳದ ಪರಿಶೀಲನೆಗೆ ಬಂದಾಗ ಪರಿಹಾರ ಮಾಡಬಹುದು ಇವರು ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ಸಚಿವರು ಬೇಜವಾಬ್ದಾರಿಯ ವಿಚಿತ್ರ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಅಂತ ವರದಿಯಾಗಿದೆ.
ಸಚಿವರ ಹೇಳಿಕೆಗೆ ಸಂತ್ರಸ್ತರು ದಿಗ್ಭ್ರಮೆಯನ್ನು ವ್ಯಕ್ತಪಡಿಸಿದ್ದಾರೆ. ತಾವು ಭೇಟಿ ನೀಡ್ತಾ ಇರೋ ಹಳ್ಳಿಗಳು ಯಮುನಾ ನದಿಯ ದಂಡೆಯ ಮೇಲೆ ಇವೆ ಹೊರತು ಗಂಗಾ ನದಿ ದಂಡೆ ಮೇಲೆ ಅಲ್ಲ ಅನ್ನೋದು ಸಚಿವರಿಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಈ ವೇಳೆ ತಂಡದಲ್ಲಿದ್ದ ಮಹಿಳೆಯೊಬ್ಬರು ಸಚಿವರ ಹೇಳಿಕೆಗಳನ್ನ ವೃದ್ಧ ಮಹಿಳೆಯೊಬ್ಬರಿಗೆ ವಿವರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ವೇಳೆ ಆ ವೃದ್ಧ ಮಹಿಳೆ ಏನ್ ಹೇಳಿದ್ದಾರೆ ಅಂದ್ರೆ, ನಮ್ ಜೊತೆ ಇಲ್ಲೇ ಇದ್ದು ಗಂಗಾ ನದಿಯ ಆಶೀರ್ವಾದವನ್ನ ಸಚಿವರು ಕೂಡ ಪಡೆದುಕೊಳ್ಳಿ ಅಂತ ಪ್ರತ್ಯುತ್ತರವನ್ನ ನೀಡಿದ್ದಾರೆ.
अब
वो एक मकान हमारे लड़का छोड़ के गाँव में हम रहते हैं नहीं, बताओ कहाँ रहते हैं।
माननीय मंत्री जी ने कहा है लेखपाल जी को।
परे से उठ के जमुना मैया के दर्शन करती हो, तो तुम हमारे संग रहो, तुम ऊपर ऊपर दर्शन
ಈ ಕುರಿತು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆಯೇ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಟೀಕೆ ವ್ಯಕ್ತ ಆಗಿದೆ. ಇದರ ಬೆನ್ನಲ್ಲೇ ತನ್ನ ಹೇಳಿಕೆಯನ್ನ ಸಮರ್ಥಿಸಿಕೊಂಡ ನಿಷಾದ್ ಅವರು, ಪ್ರವಾಹ ಒಂದು ನೈಸರ್ಗಿಕ ವಿಕೋಪ ಮತ್ತು ಸರ್ಕಾರ ಜನರಿಗೆ ಸಹಾಯ ಮಾಡೋದಕ್ಕೆ ತನ್ನಿಂದ ಸಾಧ್ಯ ಇರೋ ಎಲ್ಲವನ್ನು ಕೂಡ ಮಾಡ್ತಿದೆ. ನಾವು ಅವರಿಗೆ ಆಹಾರ ಪೊಟ್ಟಣಗಳು, ಬೇಯಿಸಿದ ಆಹಾರವನ್ನ ನೀಡ್ತಾ ಇದ್ದೀವಿ. ನಾವು ಅವರಿಗೆ ಧೈರ್ಯವನ್ನ ನೀಡಬೇಕು. ಅದಕ್ಕಾಗಿ ನಾನು ಅವರಿಗೆ ಆ ಮಾತುಗಳನ್ನ ಹೇಳಿದೆ. ನಾವು ನೀರನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಮತ್ತು ಇದು ಒಂದು ದಿನ ಅಥವಾ ಒಂದು ವರ್ಷದ ಸಮಸ್ಯೆ ಅಲ್ಲ. ನಾವು ಅವರಿಗೆ ಭಾವನಾತ್ಮಕ ಬೆಂಬಲವನ್ನ ನೀಡೋದಕ್ಕೆ ಪ್ರಯತ್ನ ಪಟ್ಟೆ ಅಂತ ಹೇಳಿದ್ದಾರೆ. ಆಗ್ರಾ, ಚಿತ್ರಕೂಟ್, ಲಖಿಂಪುರ್ ಖೇರಿ, ಬಲ್ಲಿಯಾ, ಬಂದ, ಘಾಜಿಪುರ್, ಚಂದೌಲಿ, ಜಲೌನ್, ಇಟವಾ ಸೇರಿದಂತೆ ಉತ್ತರ ಪ್ರದೇಶದ 17 ಜಿಲ್ಲೆಗಳ 402 ಗ್ರಾಮಗಳು ಪ್ರವಾಹಕ್ಕೆ ತುತ್ತಾಗಿದ್ದಾವೆ. ಗಂಗಾ, ಯಮುನಾ ಸೇರಿದಂತೆ ಪ್ರಮುಖ ನದಿಗಳು ಹಲವೆಡೆ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ ಅಂತ ವರದಿಗಳು ವಿವರಿಸಿದಾವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರವನ್ನ ನೀಡಬೇಕಾದ ಸಚಿವರು ಈ ರೀತಿ ಬೇಕಾಬಿಟ್ಟಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಪ್ರವಾಹ ಪೀಡಿತ ಸಂತ್ರಸ್ತರಿಗೆ ಗಂಗೆ ಬಂದು ಪಾವನ ಮಾಡಿದಾಳೆ ಅಂತ ನೀಡಿರೋ ಅಸಂಬದ್ಧ ಹೇಳಿಕೆ ನಿಜಕ್ಕೂ ಕೂಡ ಖಂಡನೀಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.